ಓಂ ಶಾಂತಿ. ಮುರಳಿಯ ದಿನಾಂಕ 8/7/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ತಂದೆಯ ಸಮಾನ ಅಪಕಾರಿಗಳಿಗೂ ಸಹ ಉಪಕಾರ ಮಾಡುವುದನ್ನು ಕಲಿಯಿರಿ. ನಿಂದಕರನ್ನು ಕೂಡ ತಮ್ಮ ಮಿತ್ರರನ್ನಾಗಿ ಮಾಡಿಕೊಳ್ಳಿ. ಪ್ರಶ್ನೆ: ತಂದೆಗೆ ಯಾವ ದೃಷ್ಟಿ ಪಕ್ಕಾ ಇದೆ? ತಾವು ಮಕ್ಕಳು ಯಾವ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು? ಉತ್ತರ: ತಂದೆಗೆ ಈ ದೃಷ್ಟಿ ಪಕ್ಕಾ ಆಗಿದೆ, ಯಾರೆಲ್ಲ ಆತ್ಮರಿದ್ದಾರೆ ಅವರೆಲ್ಲರೂ ನನ್ನ ಮಕ್ಕಳಾಗಿದ್ದಾರೆ. ಆದ್ದರಿಂದ ಮಕ್ಕಳೇ ಮಕ್ಕಳೇ ಎಂದು ಹೇಳುತ್ತಿರುತ್ತಾರೆ. ತಾವು ಎಂದಿಗೂ ಕೂಡ ಯಾರಿಗೂ ಮಕ್ಕಳೇ ಮಕ್ಕಳೇ ಎಂದು ಹೇಳಲಾಗುವುದಿಲ್ಲ. ತಾವು ಈ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಈ ಆತ್ಮರು ನಮ್ಮ ಸಹೋದರರಾಗಿದ್ದಾರೆ. ಸಹೋದರರನ್ನ ನೋಡಿ ಸಹೋದರರ ಜೊತೆ ಮಾತನಾಡಿ. ಇದರಿಂದ ಆತ್ಮಿಕ ಪ್ರೀತಿ ಇರುವುದು. ವಿಕಾರಿ ವಿಚಾರಗಳು ಸಮಾಪ್ತಿಯಾಗುತ್ತವೆ. ನಿಂದನೆ ಮಾಡುವವರು ಸಹ ಮಿತ್ರರಾಗುತ್ತಾರೆ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಾರೆ. ಆತ್ಮಿಕ ತಂದೆಯ ಹೆಸರೇನಾಗಿದೆ? ಅವಶ್ಯವಾಗಿ ಹೇಳಲಾಗತ್ತೆ ಶಿವ ಎಂದು. ಅವರು ಎಲ್ಲರಿಗೂ ಆತ್ಮಿಕ ತಂದೆಯಾಗಿದ್ದಾರೆ. ಅವರಿಗೆ ಭಗವಂತ ಎಂದು ಹೇಳಲಾಗುವುದು. ತಾವು ಮಕ್ಕಳಲ್ಲಿಯೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಳ್ಳುತ್ತೀರಾ. ಏನೆಲ್ಲ ಆಕಾಶವಾಣಿ ಹೇಳುತ್ತಾರೆ. ಈಗ ಆಕಾಶವಾಣಿ ಯಾರದು ಹೊರಬರುತ್ತೆ? ಶಿವ ತಂದೆಯದು. ಈ ಮುಖಕ್ಕೆ ಆಕಾಶ ತತ್ವ ಎಂದು ಹೇಳಲಾಗತ್ತೆ. ಆಕಾಶ ತತ್ವದಿಂದ ವಾಣಿಯಂತೂ ಎಲ್ಲ ಮನುಷ್ಯರಿಗೂ ಬರುತ್ತೆ, ಅಂದ್ರೆ ಬಾಯಿಂದ ಶಬ್ದಗಳು ಬರುತ್ತೆ. ಯಾರೆಲ್ಲ ಆತ್ಮರಿದ್ದಾರೆ ತಮ್ಮ ತಂದೆಯನ್ನು ಮರೆತಿದ್ದಾರೆ. ಅನೇಕ ಪ್ರಕಾರದ ಗಾಯನ ಮಾಡುತ್ತಿರುತ್ತಾರೆ, ತಿಳಿದುಕೊಂಡಿಲ್ಲ ಏನನ್ನು ಗಾಯನ ಮಾಡುತ್ತಿರುತ್ತಾರೆ. ಇಲ್ಲಿಯೇ ಮಾಡುತ್ತಾರೆ. ಈ ಪ್ರಪಂಚದಲ್ಲಿಯೇ ಎಲ್ಲರೂ ತಂದೆಯನ್ನ ನೆನಪು ಮಾಡುತ್ತಾರೆ. ಸುಖದಲ್ಲಿದ್ದಾಗ ಯಾರು ನೆನಪು ಮಾಡುವುದಿಲ್ಲ. ಎಲ್ಲ ಕಾಮನೆಗಳು ಅಲ್ಲಿ ಪೂರ್ಣವಾಗುತ್ತವೆ. ಇಲ್ಲಂತೂ ಕಾಮನೆಗಳು ಬಹಳಷ್ಟು ಇರುತ್ತೆ. ಮಳೆ ಆಗಲಿಲ್ಲವೆಂದರೆ ಯಜ್ಞ ರಚಿಸುತ್ತಾರೆ. ಈ ರೀತಿಯೆಲ್ಲ ಸದಾ ಯಜ್ಞ ಮಾಡುವುದರಿಂದ ಮಳೆ ಬರುತ್ತೆ ಎಂದಲ್ಲ. ಎಲ್ಲಾದರೂ ಪ್ರವಾಹ ಆಗುತ್ತೆ, ಬರಗಾಲ ಬರುತ್ತೆ ಅಂದರೂ ಬಲೆ ಯಜ್ಞ ಮಾಡ್ತಾರೆ. ಆದರೆ ಯಜ್ಞ ಮಾಡುವುದರಿಂದ ಏನೂ ಆಗುವುದಿಲ್ಲ. ಇದು ಸಹ ಡ್ರಾಮಾ ಆಗಿದೆ. ಏನೆಲ್ಲ ಆಪತ್ತುಗಳು ಬರುವಂತಹದ್ದಿದೆ ಅದು ಬರ್ತಾ ಇರುತ್ತೆ. ಎಷ್ಟು ಜನ ಮನುಷ್ಯರು ಶರೀರ ಬಿಡುತ್ತಾರೆ, ಎಷ್ಟು ಪ್ರಾಣಿಗಳು ಶರೀರ ಬಿಡುತ್ತೆ, ಸಾಯುತ್ತೆ. ಮನುಷ್ಯರು ಎಷ್ಟು ದುಃಖಿಗಳಾಗುತ್ತಾರೆ. ಏನು ಮಳೆಯನ್ನು ಬಂದ್ ಮಾಡಲಿಕ್ಕೋಸ್ಕರವೂ ಕೂಡ ಯಜ್ಞ ಇದೆಯಾ? ಪ್ರವಾಹ ಆಯಿತು ಅಂದರೆ ಎಷ್ಟೊಂದು ನಷ್ಟ ಆಗತ್ತೆ. ಮಳೆಯನ್ನು ನಿಲ್ಲಿಸ್ಲಿಕ್ಕೋಸ್ಕರನೂ ಕೂಡ ಯಜ್ಞ ಇದೆಯಾ?
ಯಾವಾಗ ಏಕದಂ ಅಣುಬಾಂಸಿನ ಸುರಿಮಳೆ ಆಗತ್ತೆ, ಆಗ ಏನು ಯಜ್ಞ ಮಾಡೋದು? ಈ ಎಲ್ಲ ಮಾತುಗಳನ್ನು ಈಗ ತಾವು ತಿಳಿದುಕೊಂಡಿದ್ದೀರಾ? ಮತ್ತೇನು ತಿಳ್ಕೊಳ್ತೀರಾ? ಯಾರು ತಿಳ್ಕೊಳ್ತಾರೆ ಈ ಮಾತುಗಳನ್ನು? ತಂದೆ ಸ್ವಯಂ ಕುಳಿತು ತಿಳಿಸ್ಕೊಡ್ತಾರೆ. ಮನುಷ್ಯರು ತಂದೆಗೆ ನಿಂದನೆಯೂ ಮಾಡ್ತಾರೆ, ಮಹಿಮೆನೂ ಮಾಡ್ತಾರೆ. ವಂಡರ್ ಅಲ್ವಾ? ಬಾಬನ ನಿಂದನೆ ಯಾವಾಗಿಂದ ಪ್ರಾರಂಭವಾಯಿತು? ಎಂದಿನಿಂದ ರಾವಣನ ರಾಜ್ಯ ಪ್ರಾರಂಭವಾಯಿತು? ಮುಖ್ಯವಾಗಿ ಈಶ್ವರನಿಗೆ ಸರ್ವವ್ಯಾಪಿ ಎಂದು ಹೇಳಿ ನಿಂದನೆ ಮಾಡಿದ್ರು. ಇದರಿಂದ ಬಿದ್ದು ಹೋಗಿದ್ದು. ಗಾಯನವಿದೆ ಅಲ್ವಾ, ಯಾರು ನಿಂದನೆ ಮಾಡ್ತಾರೆ ಅವರೇ ಮಿತ್ರರಾಗ್ತಾರೆ ಅಂದ್ಬಿಟ್ಟು. ಈಗ ಎಲ್ಲರಿಗಿಂತ ಜಾಸ್ತಿ ನಿಂದನೆ ಯಾರು ಮಾಡಿದ್ರು? ತಾವು ಮಕ್ಕಳೇ ಮಾಡಿದ್ದೀರಾ. ಈಗ ಮತ್ತೆ ಮಿತ್ರರು ಕೂಡ ತಾವೇ ಆಗಿದ್ದೀರಾ. ಹಾಗೆ ನೋಡಿದ್ರೆ ಪೂರ್ತಿ ಪ್ರಪಂಚದವರು ತಂದೆಗೆ ನಿಂದನೆ ಮಾಡ್ತಾರೆ, ಅದರಲ್ಲಿಯೂ ಕೂಡ ತಾವು ನಂಬರ್ 1, ಮತ್ತೆ ತಾವೇ ಮಿತ್ರರಾಗ್ತೀರಾ. ಎಲ್ಲರಿಗಿಂತ ಸಮೀಪವಿರುವಂತಹ ಮಿತ್ರರು ಮಕ್ಕಳು ತಾವು. ತಂದೆಗೆ ಬೇಹದ್ದಿನ ತಂದೆ ಅಂತ ಹೇಳಲಾಗತ್ತೆ. ಬೇಹದ್ದಿನ ತಂದೆ ಹೇಳುತ್ತಾರೆ, ನನ್ನ ನಿಂದನೆ ನೀವು ಮಕ್ಕಳೇ ಮಾಡಿದ್ದೀರಾ, ಅಪಕಾರಿಗಳು ತಾವು ಮಕ್ಕಳೇ ಆಗಿದ್ದೀರಾ. ಡ್ರಾಮಾ ಹೇಗೆ ತಯಾರಾಗಿದೆ? ಇದಾಗಿದೆ ವಿಚಾರ ಸಾಗರ ಮಂಥನ ಮಾಡುವ ಮಾತು. ವಿಚಾರ ಸಾಗರ ಮಂಥನದ್ದು ಎಷ್ಟು ಅರ್ಥ ಹೊರಬರುತ್ತೆ, ಯಾರು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ತಾವು ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಉಪಕಾರ ಮಾಡುತ್ತೀರಾ. ಗಾಯನವೂ ಇದೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಭಾರತದ್ದೇ ಮಾತಾಗಿದೆ. ಆಟ ನೋಡಿ ಹೇಗಿದೆ. ಶಿವ ಜಯಂತಿ ಅಥವಾ ಶಿವರಾತ್ರಿಯನ್ನು ಆಚರಿಸುತ್ತಾರೆ. ವಾಸ್ತವದಲ್ಲಿ ಅವತಾರ ಒಬ್ಬರೇ ಆಗಿದ್ದಾರೆ. ಅವತಾರ ತಂದೆಗೆ ಕಲ್ಲಲ್ಲಿ ಮುಳ್ಳಲ್ಲೂ ಎಲ್ಲದರಲ್ಲೂ ಇದ್ದಾರೆ ಎಂದು ಹೇಳಿದ್ದಾರೆ. ತಂದೆ ದೂರು ಮಾಡ್ತಾ ಇದ್ದಾರೆ. ಗೀತಾ ಪಾಠಿಗಳು ಶ್ಲೋಕ ಓದ್ತಾರೆ, ಆದ್ರೆ ಹೇಳ್ತಾರೆ ನಮಗೆ ಗೊತ್ತಿಲ್ಲ ಎಂದು. ನೀವು ಪ್ರಿಯಾತಿ ಪ್ರಿಯ ಮಕ್ಕಳಾಗಿದ್ದೀರಾ. ಯಾರ ಜೊತೆಯಲ್ಲೇಯ ಮಾತನಾಡಿದರೂ ಕೂಡ ತಂದೆ ಮಕ್ಕಳೇ ಮಕ್ಕಳೇ ಎಂದು ಹೇಳುತ್ತಾರೆ. ತಂದೆಗಂತೂ ಈ ದೃಷ್ಟಿ ಪಕ್ಕಾ ಆಗಿದೆ. ಎಲ್ಲ ಆತ್ಮರು ತಂದೆಗೆ ಮಕ್ಕಳಾಗಿದ್ದೇವೆ. ಬಾಬಾ ಹೇಳ್ತಾರೆ, ನಿಮ್ಮಲ್ಲಿಯೂ ಕೂಡ ಒಬ್ಬರು ಈ ರೀತಿ ಇಲ್ಲ, ನಿಮ್ಮ ಬಾಯಿಂದ ಮಗು ಎಂಬ ಅಕ್ಷರ ಬರುವ ಹಾಗೆ. ಇದಂತೂ ಗೊತ್ತು, ಯಾರ್ದೇ ಯಾವುದೇ ಪದವಿ ಇರಬಹುದು, ಏನಿದೆ, ಎಲ್ಲರೂ ಆತ್ಮರೇ. ಇದು ಕೂಡ ಡ್ರಾಮಾ ತಯಾರಾಗಿದೆ. ಆದ್ದರಿಂದ ಯಾವುದೇ ದುಃಖ ಖುಷಿ ಏನೂ ಇಲ್ಲ, ಎಲ್ಲರೂ ತಂದೆಗೆ ಮಕ್ಕಳು. ಯಾರಾದರೂ ದೊಡ್ಡ ಪದವಿ ಇರುವಂತಹ ಶರೀರ ಧಾರಣೆ ಮಾಡ್ಕೊಳ್ತಾರೆ, ಕೆಲವರು ಇನ್ನೇನೋ ಆಗ್ತಾರೆ, ಇನ್ಯಾವುದೋ ಶರೀರ ಧಾರಣೆ ಮಾಡ್ಕೊಳ್ತಾರೆ. ಮಕ್ಕಳೇ ಮಕ್ಕಳೇ ಎಂದು ಹೇಳುವ ಅಭ್ಯಾಸ ಆಗ್ಬಿಡುತ್ತೆ. ಬಾಬರವರ ದೃಷ್ಟಿಯಲ್ಲಿ ಎಲ್ಲರೂ ಆತ್ಮಗಳು.
ಅದರಲ್ಲಿಯೂ ಕೂಡ ಬಡ ಮಕ್ಕಳು ಬಹಳ ಇಷ್ಟ ಆಗ್ತಾರೆ. ಯಾಕೆಂದರೆ ಡ್ರಾಮಾನುಸಾರವಾಗಿ ಅವರೇ ಬಹಳ ನಿಂದನೆ ಮಾಡಿದ್ದಾರೆ. ಈಗ ಮತ್ತೆ ನನ್ನ ಹತ್ರ ಬಂದು ಬಿಟ್ಟಿದ್ದೀರಾ ಅಂತಾರೆ ಬಾಬಾ. ಕೇವಲ ಈ ಲಕ್ಷ್ಮೀ ನಾರಾಯಣರು, ಇವರಿಗೆ ಎಂದಿಗೂ ನಿಂದನೆ ಆಗುವುದಿಲ್ಲ. ಶ್ರೀಕೃಷ್ಣನಿಗೂ ಸಹ ಬಹಳ ನಿಂದನೆ ಮಾಡಿದ್ದೀರಾ. ವಂಡರಲ್ವ? ಶ್ರೀಕೃಷ್ಣನೇ ದೊಡ್ಡವರಾಗ್ತಾರೆ ಅಂದಾಗ ಅವರ ನಿಂದನೆ ಮಾಡೋದಿಲ್ಲ. ಲಕ್ಷ್ಮೀನಾರಾಯಣರಿಗೆ ನಿಂದನೆ ಮಾಡಲ್ಲ. ಕೃಷ್ಣ ಬಾಲ್ಯತನದಲ್ಲಿ ನಿಂದನೆ ಆಗತ್ತೆ. ಈ ಜ್ಞಾನ ಎಷ್ಟು ಅಟ್ಪಟ ಇದೆ. ಈ ರೀತಿ ಗುಹ್ಯ ಮಾತುಗಳು ಯಾರೂ ತಿಳಿದುಕೊಳ್ಳುವುದಿಲ್ಲ. ಇದರಲ್ಲಿ ಚಿನ್ನದ ಪಾತ್ರೆಯಾಗಿರಬೇಕು ನಮ್ಮ ಬುದ್ಧಿ. ನೆನಪಿನ ಯಾತ್ರೆಯಿಂದಲೇ ನಮ್ಮ ಬುದ್ಧಿರೂಪಿ ಪಾತ್ರೆ ಚಿನ್ನದ್ದಾಗತ್ತೆ. ಇಲ್ಲಿ ಕುಳಿತಿದ್ರೂ ಕೂಡ ಯಥಾರ್ಥವಾಗಿ ನೆನಪು ಮಾಡುವುದಿಲ್ಲ, ಇದನ್ನು ತಿಳಿದುಕೊಳ್ಳುವುದಿಲ್ಲ. ನಾನು ಚಿಕ್ಕ ಆತ್ಮನಾಗಿದ್ದೇನೆ, ನೆನಪು ಸಹ ಬುದ್ಧಿಯಿಂದ ಮಾಡಬೇಕು. ಇದು ಬುದ್ಧಿಯಲ್ಲಿ ಬರುವುದೇ ಇಲ್ಲ. ಚಿಕ್ಕ ಆತ್ಮ ನಾವಾಗಿದ್ದೇವೆ, ಅವರು ತಂದೆಯ ಶಿಕ್ಷಕ ಆಗಿದ್ದಾರೆ. ಇದು ಬುದ್ಧಿಯಲ್ಲಿ ಬರುವುದು ಕೂಡ ಅಸಂಭವ. ಬಾಬಾ ಬಾಬಾ ಅಂತೂ ಹೇಳುತ್ತೀರಾ, ದುಃಖದಲ್ಲಿ ಸ್ಮರಣೆ ಎಲ್ಲರೂ ಮಾಡುತ್ತಾರೆ. ಭಗವಾನು ವಾಚ ಆಗಿದೆ ಅಲ್ವಾ? ದುಃಖದಲ್ಲಿ ಎಲ್ಲರೂ ನೆನಪು ಮಾಡುತ್ತಾರೆ, ಸುಖದಲ್ಲಿ ಯಾರೂ ಮಾಡುವುದಿಲ್ಲ. ನೆನಪು ಮಾಡುವ ಅವಶ್ಯಕತೆಯೇ ಇರುವುದಿಲ್ಲ. ಇಲ್ಲಂತೂ ಎಷ್ಟೊಂದು ದುಃಖ ಆಪತ್ತುಗಳೆಲ್ಲ ಬರುತ್ತಿರತ್ತೆ. ನೆನಪು ಮಾಡ್ತಾರೆ, ಭಗವಂತ ದಯೆ ತೋರಿಸಿ, ಕೃಪೆ ತೋರಿಸಿ ಎಂದು. ಈಗಲೂ ಕೂಡ ಮಕ್ಕಳಾಗಿದ್ದೀರಾ ಅಂದರೂ ಬರೀತಾರೆ, ಮಕ್ಕಳು ಕೂಡ ಬರೀತಾರೆ, ಕೃಪೆ ಮಾಡಿ, ಶಕ್ತಿ ಕೊಡಿ, ದಯೆ ತೋರಿಸಿ ಎಂದು. ಬಾಬರವ್ರು ಬರೀತಾರೆ, ಶಕ್ತಿ ತನ್ನಷ್ಟಕ್ಕೆ ತಾನೇ ಯೋಗ ಬಲದಿಂದ ಪಡೆದುಕೊಳ್ಳಿ, ತಮ್ಮ ಮೇಲೆ ತಾವೇ ಕೃಪೆ ಅಥವಾ ದಯೆ ತೋರಿಸಿಕೊಳ್ಳಿ, ತಮಗೆ ತಾವೇ ರಾಜ ತಿಲಕವನ್ನು ಇಟ್ಟುಕೊಳ್ಳಿ. ಯುಕ್ತಿಯನ್ನ ಹೇಳಿಕೊಡುತ್ತೇನೆ, ಹೇಗೆ ತಮ್ಮ ಮೇಲೆ ತಾವೇ ಕೃಪೆ ತೋರಿಸಿಕೊಳ್ಳಬೇಕು, ರಾಜ ತಿಲಕವನ್ನ ಇಟ್ಟುಕೊಳ್ಳಬೇಕೆಂದು. ಶಿಕ್ಷಕರು ಓದುವ ಯುಕ್ತಿಯನ್ನ ಹೇಳಿಕೊಡುತ್ತಾರೆ. ವಿದ್ಯಾರ್ಥಿಗಳ ಕೆಲಸವಾಗಿದೆ ಓದುವುದು, ವಿದ್ಯಾಭ್ಯಾಸ ಮಾಡುವುದು, ಮಾರ್ಗದರ್ಶನದಂತೆ ನಡೆಯುವುದು. ಶಿಕ್ಷಕರು ಗುರುಗಳಾಗುವುದಿಲ್ಲ ಆಶೀರ್ವಾದ ಅಥವಾ ಕೃಪೆ ಮಾಡಲಿಕ್ಕೆ. ಯಾರು ಒಳ್ಳೆಯ ಮಕ್ಕಳಾಗಿರುತ್ತಾರೆ ಅವರು ಓಡುತ್ತಾರೆ, ಅಂದರೆ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುತ್ತಾರೆ. ಪ್ರತಿಯೊಬ್ಬರು ಸ್ವತಂತ್ರರಾಗಿದ್ದೀರಾ. ಎಷ್ಟು ಓಟ ತೊಡಗಿಸ್ತೀರಾ ಅಷ್ಟು ಓಡಿ, ಅಂದರೆ ಎಷ್ಟು ಮುಂದುವರಿಯಲು ಬಯಸುತ್ತೀರಾ ಅಷ್ಟು ಮುಂದುವರಿಯಿರಿ. ನೆನಪಿನ ಯಾತ್ರೆಯೇ ಓಟವಾಗಿದೆ. ಒಂದೊಂದು ಆತ್ಮ ಇಂಡಿಪೆಂಡೆಂಟ್, ಸ್ವತಂತ್ರರಾಗಿದ್ದೀರಾ. ಸಹೋದರ ಸಹೋದರಿಯ ಸಂಬಂಧದಿಂದಲೂ ಕೂಡ ಬಾಬರವರು ಬಿಡಿಸಿದ್ದಾರೆ. ಸಹೋದರ ಸಹೋದರ ಎಂದು ತಿಳಿದುಕೊಳ್ಳಿ. ಮತ್ತೆಯೂ ಕೂಡ ಕೆಲವೊಮ್ಮೆ ವಿಕಾರಿ ದೃಷ್ಟಿ ಬಿಟ್ಟು ಹೋಗುವುದಿಲ್ಲ, ಅದು ತನ್ನ ಕೆಲಸ ಮಾಡ್ತಾ ಇರತ್ತೆ. ಈ ಸಮಯದಲ್ಲಿ ಮನುಷ್ಯರ ಅಂಗಾಂಗಗಳೆಲ್ಲವೂ ಕ್ರಿಮಿನಲ್ ಆಗಿದೆ. ಯಾರಿಗಾದರೂ ಕಾಲ್ ಟಚ್ ಮಾಡಿದ್ರೆ, ಮತ್ತೆ ಏನಾದರೂ ಹೊಡೆದ್ರೆ, ಟಚ್ ಮಾಡಿದ್ರೆ ಕ್ರಿಮಿನಲ್ ಅಂಗ ಆಯಿತು ಅಲ್ವಾ? ಅಂಗಾಂಗಗಳೆಲ್ಲ ವಿಕಾರಿ ಆಗ್ಬಿಟ್ಟಿದೆ ಈ ಪ್ರಪಂಚದಲ್ಲಿ. ಸತ್ಯಯುಗದಲ್ಲಿ ದೇವತೆಗಳ ಅಂಗಾಂಗಗಳು ನಿರ್ವಿಕಾರಿಗಳಾಗಿರುತ್ತೆ, ವಿಕಾರಿ ಇರುವುದಿಲ್ಲ. ಇಲ್ಲಿ ಅಂಗ ಅಂಗದಿಂದಲೂ ಕೂಡ ಕ್ರಿಮಿನಲ್ ವಿಕಾರಿ ಕೆಲಸಗಳನ್ನು ಮಾಡ್ತಿರ್ತಾರೆ. ಎಲ್ಲದಕ್ಕಿಂತ ಜಾಸ್ತಿ ವಿಕಾರಿ ಅಂಗ ಯಾವುದು? ಕಣ್ಣು. ವಿಕಾರದ ಆಸೆ ಪೂರ್ತಿ ಆಗಲಿಲ್ಲ ಅಂದರೆ ಕೈ ಹಾಕ್ಬಿಡ್ತಾರೆ, ಟಚ್ ಮಾಡಿಬಿಡ್ತಾರೆ. ಮೊಟ್ಟ ಮೊದಲು ಕಣ್ಣು ಮೋಸ ಮಾಡಿಸುವಂಥದ್ದು. ಅದಕ್ಕೆ ಸೂರದಾಸರ ಕಥೆಯೂ ಇದೆ. ಶಿವ ತಂದೆ ಯಾವುದೇ ಶಾಸ್ತ್ರಗಳನ್ನು ಓದಿಲ್ಲ. ಈ ರಥ ಓದಿದೆ, ಬ್ರಹ್ಮಬಾಬಾ ಓದಿದ್ದಾರೆ. ಶಿವ ತಂದೆಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಶಿವ ತಂದೆ ಯಾವುದೇ ಪುಸ್ತಕಗಳನ್ನು ತೆಗೆದುಕೊಳ್ಳುವುದಿಲ್ಲ. ಬಾಬಾ ಹೇಳ್ತಾರೆ, ನಾನಂತೂ ಜ್ಞಾನ ಪೂರ್ಣನಾಗಿದ್ದೇನೆ, ಬೀಜರೂಪನಾಗಿದ್ದೇನೆ. ಇದು ಸೃಷ್ಟಿರೂಪಿ ವೃಕ್ಷವಾಗಿದೆ, ಇದರ ರಚಯಿತ ತಂದೆ ಬೀಜರೂಪವಾಗಿದ್ದಾರೆ. ಬಾಬಾ ತಿಳಿಸುತ್ತಾರೆ, ನನ್ನ ನಿವಾಸ ಸ್ಥಾನ ಮೂಲವತನ. ಈಗ ನಾನು ಈ ಶರೀರದಲ್ಲಿ ವಿರಾಜಮಾನನಾಗಿದ್ದೇನೆ. ಬೇರೆ ಯಾರೂ ಈ ರೀತಿ ಹೇಳಲು ಸಾಧ್ಯವಿಲ್ಲ, ನಾನು ಈ ಮನುಷ್ಯ ಸೃಷ್ಟಿಯ ಬೀಜರೂಪವಾಗಿದ್ದೇನೆಂದು, ನಾನು ಪರಂಪಿತ ಪರಮಾತ್ಮ ಆಗಿದ್ದೇನೆಂದು ಯಾರೂ ಹೇಳಲಾಗುವುದಿಲ್ಲ. ಯಾರಾದರೂ ಬುದ್ಧಿವಂತ ಮಕ್ಕಳಾಗಿರ್ತಾರೆ, ಅವರಿಗೆ ಯಾರಾದರೂ ಈಶ್ವರ ಸರ್ವವ್ಯಾಪಿ ಅಂತ ಹೇಳ್ಬಿಟ್ರೆ ತಕ್ಷಣ ಕೇಳ್ತಾರೆ, ಏನ್ ನೀವು ಕೂಡ ಸರ್ವವ್ಯಾಪಿನ? ಏನು ನೀವು ಅಲ್ಲ ಸಾಯಿ ಆಗಿದ್ದೀರಾ? ಸಾಧ್ಯವೇ ಇಲ್ಲ. ಆದರೆ ಈ ಸಮಯದಲ್ಲಿ ಯಾರೂ ಬುದ್ಧಿವಂತರು ಇಲ್ಲ. ಅಲ್ಲಾಹ ಭಗವಂತನ ಬಗ್ಗೆಯೂ ಕೂಡ ಗೊತ್ತಿಲ್ಲ. ಸ್ವಯಂನೇ ಹೇಳ್ತಾರೆ ನಾನೇ ಅಲ್ಲಾಹ್ ಎಂದು. ಅದು ಸಹ ಇಂಗ್ಲಿಷ್ನಲ್ಲಿ ಹೇಳ್ತಾರೆ ಓಮ್ನಿ ಪ್ರೆಸೆಂಟ್ ಎಂದು. ಅರ್ಥ ತಿಳ್ಕೊಂಡೇ ಇಲ್ಲ. ಅರ್ಥ ಗೊತ್ತಿದೆ ಅಂದ್ರೆ ಯಾವತ್ತೂ ಹೇಳಲ್ಲ ಭಗವಂತ ಸರ್ವವ್ಯಾಪಿ ಎಂದು. ಮಕ್ಕಳು ಈಗ ತಿಳಿದುಕೊಂಡಿದ್ದೀರಾ, ಶಿವ ತಂದೆಯ ಜಯಂತಿಯೇ ಹೊಸ ವಿಶ್ವದ ಜಯಂತಿಯಾಗಿದೆ. ಅದರಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಬರುವುದು. ಶಿವ ಜಯಂತಿಯೇ ಕೃಷ್ಣ ಜಯಂತಿ, ಸೊ ದಶಹರಾ ಜಯಂತಿ. ಶಿವ ಜಯಂತಿಯೇ ದೀಪಾವಳಿ ಜಯಂತಿ, ಶಿವ ಜಯಂತಿಯೇ ಸ್ವರ್ಗದ ಜಯಂತಿ. ಎಲ್ಲ ಜಯಂತಿಗಳು ಬರುತ್ತದೆ. ಶಿವ ಜಯಂತಿಯೇ ಶಿವಾಲಯದ ಜಯಂತಿ, ವೇಶ್ಯಾಲಯದ ಮರಂತಿ, ವಿನಾಶ. ಎಲ್ಲ ಹೊಸ ಮಾತುಗಳನ್ನು ತಂದೆಯೇ ತಿಳಿಸುತ್ತಾರೆ. ಶಿವ ಜಯಂತಿಯೇ ಹೊಸ ವಿಶ್ವದ ಜಯಂತಿ ಅಂದಾಗ ಬಯಸ್ತಾರೆ ಅಲ್ವಾ, ವಿಶ್ವದಲ್ಲಿ ಶಾಂತಿ ಇರಬೇಕು. ತಾವು ಎಷ್ಟು ಒಳ್ಳೆಯ ರೀತಿ ತಿಳಿಸುತ್ತೀರಾ, ಆದರೂ ಕೂಡ ಜಾಗೃತ ಆಗುವುದೇ ಇಲ್ಲ. ಅಜ್ಞಾನದ ಅಂಧಕಾರದಲ್ಲಿ ಎಲ್ಲರೂ ಮಲಗಿದ್ದಾರೆ ಅಲ್ವಾ.
ಭಕ್ತಿ ಮಾಡ್ತಾ ಮೆಟ್ಟಿಲನ್ನ ಕೆಳಗೆ ಇಳಿಯುತ್ತಾ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಬಂದು ಎಲ್ಲರಿಗೂ ಸದ್ಗತಿ ಮಾಡುತ್ತೇನೆ. ಸ್ವರ್ಗ ಮತ್ತು ನರಕದ ರಹಸ್ಯವನ್ನ ತಾವು ಮಕ್ಕಳಿಗೆ ತಿಳಿಸುತ್ತೇನೆ. ಪತ್ರಿಕೆಗಳಲ್ಲಿ ಯಾರೆಲ್ಲ ನಿಮ್ಮ ನಿಂದನೆ ಮಾಡುತ್ತಾರೆ ಅವರಿಗೆ ಬರೆಯಬೇಕು, ಯಾರು ನಮ್ಮ ನಿಂದನೆ ಮಾಡುತ್ತೀರಾ ಅವರೇ ನಮ್ಮ ಮಿತ್ರರು, ನಮ್ಮ ಮಿತ್ರರ ಸಂಖ್ಯೆ ಹೆಚ್ಚುತ್ತಿದೆ ಅಂತ ಹೇಳಬೇಕು. ನಿಮ್ಮ ಸದ್ಗತಿ ನಾವು ಅವಶ್ಯವಾಗಿ ಮಾಡುತ್ತೇವೆ, ಎಷ್ಟು ಬೇಕೋ ಅಷ್ಟು ನಿಂದನೆ ಮಾಡಿ ಅಂತ ಬರೀಬೇಕಂತೆ ಬಾಬಾ ಹೇಳ್ತಾರೆ. ಈಶ್ವರನಿಗೂ ನಿಂದನೆ ಮಾಡಿದ್ದೀರಾ, ಮತ್ತೆ ನಮಗೇನು ಮಾಡೋದಿಲ್ವಾ? ನಮಗೂ ನಿಂದನೆ ಮಾಡ್ತೀರಾ? ನಿಮ್ಮ ಸದ್ಗತಿಯಂತೂ ನಾವು ಅವಶ್ಯವಾಗಿ ಮಾಡುತ್ತೇವೆ. ನೀವು ಬಯಸ್ಲಿಲ್ಲ ಅಂದ್ರೂ ಕೂಡ ಮೂಗಿಡ್ದಾದ್ರೂ ಕರ್ಕೊಂಡು ಹೋಗ್ತೀನಿ ಅಂತಾರೆ ಬಾಬರವರು. ಭಯಪಡುವಂತಹ ಮಾತೇ ಇಲ್ಲ. ಯಾರು ಏನು ಮಾಡ್ತಾರೆ ಕಲ್ಪದ ಮೊದಲಿನಂತೆ ಮಾಡ್ತಿದ್ದಾರೆ. ನಾವು ಬೀಕೆ ಆಗಿದ್ದೀವಿ ಅಂದಾಗ ಸದ್ಗತಿ ಅವಶ್ಯವಾಗಿ ಮಾಡ್ತೀವಿ. ಒಳ್ಳೆಯ ರೀತಿ ತಿಳಿಸಬೇಕು. ಅಬಲೆಯರ ಮೇಲೆ ಅತ್ಯಾಚಾರಗಳಂತೂ ಕಲ್ಪದ ಮೊದಲು ಆಗಿತ್ತು. ಇದನ್ನ ಮಕ್ಕಳು ಮರ್ತಿದ್ದೀರಾ? ತಂದೆ ಹೇಳುತ್ತಾರೆ, ಬೇಹದ್ದಿನ ಮಕ್ಕಳು ಎಲ್ಲರೂ ನನ್ನ ನಿಂದನೆ ಮಾಡುತ್ತೀರಾ, ಎಲ್ಲರಿಗಿಂತ ಪ್ರಿಯರು ಮಿತ್ರರು ನೀವು ಮಕ್ಕಳೇ ಆಗುತ್ತೀರಾ, ಮಕ್ಕಳೇ ಹೂಗಳಾಗುತ್ತೀರಾ. ಮಕ್ಕಳಿಗೆ ತಂದೆ ತಾಯಿ ಬಹಳ ಮುದ್ದು ಮಾಡ್ತಾರೆ, ಪ್ರೀತಿ ಕೊಡ್ತಾರೆ, ತಲೆ ಮೇಲೆ ಕೂರಿಸ್ಕೊಳ್ತಾರೆ, ಅವರಿಗೆ ಸೇವೆ ಮಾಡ್ತಾರೆ. ಬಾಬರವರು ಕೂಡ ತಾವು ಮಕ್ಕಳ ಸೇವೆ ಮಾಡ್ತಾರೆ. ಈಗ ತಮಗೆ ಈ ಜ್ಞಾನ ಸಿಕ್ಕಿದೆ, ತಾವು ಇದನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತೀರಾ. ಯಾರು ಜ್ಞಾನನೇ ತಗೊಳ್ಳೋದಿಲ್ಲ ಅದು ಸಹ ಡ್ರಾಮದಲ್ಲಿ ಪಾತ್ರವಿದೆ. ಅದೇ ಪಾತ್ರವನ್ನು, ಯಾವ ಪಾತ್ರ ಇದೆ ಅದೇ ಅಭಿನಯಿಸ್ತಾರೆ. ಲೆಕ್ಕಾಚಾರ ಚುಕ್ತ ಮಾಡಿಕೊಂಡು ಮನೆಗೆ ಹೊರಟು ಹೋಗಬೇಕು. ಸ್ವರ್ಗವಂತೂ ನೋಡಲಾಗುವುದಿಲ್ಲ. ಎಲ್ಲರೂ ಎಲ್ಲಿ ಸ್ವರ್ಗ ನೋಡ್ತಾರೆ? ಎಲ್ಲರೂ ಸ್ವರ್ಗದಲ್ಲಿ ಬರುವುದಿಲ್ಲ. ಇದು ಡ್ರಾಮಾ ತಯಾರಾಗಿದೆ. ಪಾಪ ಚೆನ್ನಾಗಿ ಮಾಡ್ತಾರೆ, ಮತ್ತೆ ಲೇಟಾಗಿ ಬರ್ತಾರೆ. ತಮೋ ಪ್ರಧಾನರು ನಿಧಾನವಾಗಿ ಬರ್ತಾರೆ, ಲೇಟಾಗಿ ಬರ್ತಾರೆ. ಈ ರಹಸ್ಯವು ಕೂಡ ಬಹಳ ಚೆನ್ನಾಗಿ ತಿಳಿದುಕೊಳ್ಳುವಂತಹದ್ದಾಗಿದೆ. ಒಳ್ಳೊಳ್ಳೆ ಮಹಾರಥಿ ಮಕ್ಕಳ ಮೇಲೆಯೂ ಕೂಡ ಗ್ರಹಚಾರ ಕುಳಿತುಕೊಳ್ಳುತ್ತೆ, ತಕ್ಷಣ ಕೋಪ ಬರುತ್ತೆ. ಮತ್ತೆ ಬಾಬರವ್ರಿಗೆ ಪತ್ರವೂ ಸಹ ಬರೆಯುವುದಿಲ್ಲ. ಬಾಬರವರು ಸಹ ಹೇಳ್ತಾರೆ, ಮುರುಳಿ ಬಂದ್ ಮಾಡಿ ಅವರಿಗೆ ಎಂದು, ಮುರುಳಿ ಕೊಡೋದಿಲ್ಲ. ಅಂತಹವರಿಗೆ ಬಾಬರವರ ಖಜಾನೆ ಕೊಡುವುದರಿಂದ ಲಾಭ ಏನಿದೆ? ಬಾಬಾ ಹೇಳ್ತಾರೆ, ಅಂಥವ್ರಿಗೆ ಮುರುಳಿ ಕೊಟ್ಟರು ಏನು ಲಾಭ, ಏನು ಖಜಾನೆ ಕೊಟ್ಟರು ಏನು ಲಾಭ? ಮತ್ತೆ ಕೆಲವರಿಗೆ ಕಣ್ಣು ತೆರೀತು ಅಂದರೆ ಹೇಳ್ತಾರೆ, ತಪ್ಪಾಯಿತು ಬಾಬಾ ಸಾರಿ ಅಂತ ಮತ್ತೆ ಬರ್ತಾರೆ ಬಾಬನ್ ಬಳಿ. ಕೆಲವ್ರಿಗಂತೂ ಆ ಚಿಂತೆನೇ ಇಲ್ಲ, ಕೇರೇ ಇಲ್ಲ, ಅಷ್ಟು ತಪ್ಪುಗಳನ್ನ ಮಾಡಬಾರದು. ಈ ರೀತಿ ಬಹಳಷ್ಟು ಜನ ಇದ್ದಾರೆ, ತಂದೆಯನ್ನ ನೆನಪೇ ಮಾಡುವುದಿಲ್ಲ, ಯಾರನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದೇ ಇಲ್ಲ. ಇಲ್ಲವೆಂದರೆ ಬಾಬಾರವರಿಗೆ ಬರೆಯಬೇಕು, ಬಾಬಾ ನಾವು ಪ್ರತಿ ಕ್ಷಣ ನಿಮ್ಮನ್ನು ನೆನಪು ಮಾಡುತ್ತೇವೆ. ಕೆಲವರಂತೂ ಮತ್ತೆ ಈ ರೀತಿ ಇದ್ದಾರೆ, ಎಲ್ಲರ ಹೆಸರು ಬರೀತಾರೆ, ಇಂಥವ್ರದ್ದು ನೆನಪು ಕೊಡಿ, ಇವರು ಸತ್ಯವಾಗಿ ಎಲ್ಲಿರ್ತಾರೆ, ಇವರ ನೆನಪು ಸತ್ಯ ಎಲ್ಲಿರುತ್ತೆ, ಸುಳ್ಳು ನಡಿಲಿಕ್ಕೆ ಸಾಧ್ಯ ಇಲ್ಲ. ಆಂತರಿಕದಲ್ಲಿ ಮನಸ್ಸು ತಿಂತಾ ಇರುತ್ತೆ. ತಾವು ಮಕ್ಕಳಿಗೆ ಪಾಯಿಂಟ್ಸ್ ಅಂತೂ ಒಳ್ಳೊಳ್ಳೆಯ ಪಾಯಿಂಟ್ಸನ್ನು ತಿಳಿಸಲಾಗ್ತಾ ಇರುತ್ತೆ. ದಿನ ಪ್ರತಿದಿನ ಬಾಬಾರವರು ಗುಹ್ಯ ಮಾತುಗಳನ್ನು ತಿಳಿಸುತ್ತಾ ಇರುತ್ತಾರೆ. ದುಃಖದ ಬೆಟ್ಟಗಳೇ ಬೀಳುವುದಿದೆ. ಸತ್ಯಯುಗದಲ್ಲಿ ದುಃಖದ ಹೆಸರೇ ಇರುವುದಿಲ್ಲ. ಈಗ ರಾವಣನ ರಾಜ್ಯ ಇದೆ. ಮೈಸೂರಿನ ರಾಜನೂ ಸಹ ರಾವಣನ ಗೊಂಬೆ ಎಲ್ಲ ಮಾಡಿ ಬಹಳ ಚೆನ್ನಾಗಿ ದಶಹರ ಆಚರಿಸುತ್ತಾರೆ. ರಾಮನಿಗೆ ಭಗವಂತ ಎಂದು ಹೇಳುತ್ತಾರೆ. ರಾಮನ ಸೀತೆಯನ್ನ ರಾವಣ ಕದ್ದರು ಎಂದು ಹೇಳ್ತಾರೆ. ಈಗ ತಂದೆಯಂತೂ ಸರ್ವಶಕ್ತಿವಂತ ಆದ್ರು, ಅವರ ಬಳಿ ಕಳ್ಳತನ ಹೇಗಾಗ್ಲಿಕ್ಕೆ ಸಾಧ್ಯ? ಇದೆಲ್ಲ ಅಂಧಶ್ರದ್ಧೆಯಾಗಿದೆ. ಈ ಸಮಯದಲ್ಲಿ ಪ್ರತಿಯೊಬ್ಬರಲ್ಲಿ ಪಂಚವಿಕಾರಗಳ ಕೊಳಕಿದೆ. ಮತ್ತೆ ಭಗವಂತನಿಗೆ ಸರ್ವವ್ಯಾಪಿ ಎಂದು ಹೇಳುವುದು ಬಹಳ ದೊಡ್ಡ ಸುಳ್ಳಾಗಿದೆ, ತಪ್ಪಾಗಿದೆ. ಅದಕ್ಕೆ ತಂದೆ ಹೇಳ್ತಾರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ನಾನ್ ಬಂದು ಸತ್ಯ ಕಂಡ ಸತ್ಯ ಧರ್ಮವನ್ನು ಸ್ಥಾಪನೆ ಮಾಡುತ್ತೇನೆ. ಸತ್ಯ ಕಂಡವೆಂದು ಸತ್ಯಯುಗಕ್ಕೆ, ಸುಳ್ಳಿನ ಕಂಡವೆಂದು ಕಲಿಯುಗಕ್ಕೆ ಹೇಳಲಾಗುವುದು. ಈಗ ತಂದೆ ಸುಳ್ಳಿನ ಕಂಡವನ್ನು ಸತ್ಯ ಕಂಡವನ್ನಾಗಿ ಮಾಡುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಈ ಗುಹ್ಯ ಮತ್ತು ಅಟ್ಪಟ ಜ್ಞಾನವನ್ನು ತಿಳಿದುಕೊಳ್ಳಲು ಬುದ್ಧಿಯನ್ನು ನೆನಪಿನ ಯಾತ್ರೆಯಿಂದ ಚಿನ್ನದ ಪಾತ್ರೆಯನ್ನಾಗಿ ಮಾಡಿಕೊಳ್ಳಬೇಕು, ನೆನಪಿನ ರೇಸ್ ಮಾಡಬೇಕು. ಎರಡನೇದು, ತಂದೆಯ ಮಾರ್ಗದರ್ಶನದಂತೆ ನಡೆದು ವಿದ್ಯಾಭ್ಯಾಸವನ್ನು ಗಮನದಿಂದ ಓದಿ ತಮ್ಮ ಮೇಲೆ ತಾವೇ ಕೃಪೆ ಅಥವಾ ಆಶೀರ್ವಾದ ಮಾಡಿಕೊಳ್ಳಬೇಕು. ತಮಗೆ ತಾವೇ ರಾಜ ತಿಲಕ ಇಟ್ಟುಕೊಳ್ಳಬೇಕು. ನಿಂದಕರನ್ನು ತಮ್ಮ ಮಿತ್ರರೆಂದು ತಿಳಿದು ಅವರ ಸದ್ಗತಿಯನ್ನು ಮಾಡಬೇಕು. ವರದಾನ: ಮೇಲಿಂದ ಅವತರಿತವಾಗಿರುವ ಅವತಾರ ಆಗಿ ಸೇವೆ ಮಾಡುವಂತಹ ಸಾಕ್ಷಾತ್ಕಾರ ಮೂರ್ತರಾಗಿರಿ.
ವರದಾನದ ವಿಶ್ಲೇಷಣೆ: ಹೇಗೆ ತಂದೆ ಸೇವೆಗಾಗಿ ವತನದಿಂದ ಕೆಳಗೆ ಬಂದಿದ್ದಾರೆ, ಹಾಗೆ ನಾವು ಕೂಡ ಸೇವೆಗಾಗಿ ವತನದಿಂದ ಕೆಳಗೆ ಬಂದಿದ್ದೇವೆ. ಈ ರೀತಿ ಅನುಭವ ಮಾಡಿ ಸೇವೆ ಮಾಡಿದಾಗ ಸದಾ ಭಿನ್ನ ಮತ್ತು ತಂದೆಯ ಸಮಾನ ವಿಶ್ವಕ್ಕೆ ಪ್ರಿಯರಾಗುತ್ತೀರಾ. ಮೇಲಿಂದ ಕೆಳಗೆ ಬರುವುದು ಅಂದರೆ ಅವತಾರ ಆಗಿ ಅವತರಿತರಾಗಿ ಸೇವೆ ಮಾಡುವುದು. ಎಲ್ಲರೂ ಬಯಸ್ತಾರೆ ಅವತಾರ ಬರಬೇಕು, ನಮ್ಮನ್ನ ಜೊತೆ ಕರ್ಕೊಂಡು ಹೋಗ್ಬೇಕು ಎಂದು. ಅಂದಾಗ ಸತ್ಯ ಅವತಾರ ತಾವಾಗಿದ್ದೀರಾ, ಎಲ್ಲರನ್ನ ಮುಕ್ತಿಧಾಮದಲ್ಲಿ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತೀರಾ. ಯಾವಾಗ ಅವತಾರ ಎಂದು ತಿಳಿದು ಸೇವೆ ಮಾಡುತ್ತೀರಾ, ಆಗ ಸಾಕ್ಷಾತ್ಕಾರ ಮೂರ್ತರಾಗುತ್ತೀರಾ ಮತ್ತು ಅನೇಕರ ಇಚ್ಛೆಗಳು ಪೂರ್ಣವಾಗತ್ತೆ. ಸ್ಲೋಗನ್: ತಮಗೆ ಯಾರೇ ಏನೇ ಕೊಡಲಿ, ಒಳ್ಳೆಯದೇ ಕೊಡಲಿ ಕೆಟ್ಟದ್ದೇ ಕೊಡಲಿ, ಆದರೆ ತಾವು ಮಾತ್ರ ಎಲ್ಲರಿಗೂ ಸ್ನೇಹವನ್ನೇ ಕೊಡಿ, ಸಹಯೋಗವನ್ನು ಕೊಡಿ, ದಯೆ ತೋರಿಸಿರಿ. ಓಂ ಶಾಂತಿ.